ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನೀವು ಮನೆಯನ್ನು ಕಟ್ಕೊಂಡಿರ್ತೀರಿ ಅಥವಾ ವಾಸ ಇರ್ತೀರಿ ಅಂತ ತಿಳ್ಕೊಳ್ಳಿ. ಆ ವಾಸ ಇರ್ತಕ್ಕಂಥ ಮನೆಯ ಮುಖ್ಯ ಬಾಗಿಲ ಎದುರಿಗೆ ರೋಡ್ ಇದ್ದರೆ ಅಥವಾ ನಿಮ್ಮ ಮನೆಯ ಕಾಂಪೌಂಡ್ ಗೇಟಿನ ಎದುರಿಗೆ ರೋಡ್ ಇದ್ದರೆ ಅಥವಾ ಆ ರೋಡು ಡೆಡ್ ಎಂಡ್ ರೋಡ್ ಆಗಿದ್ದರೆ ಆ ಮನೆಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತದೆ. ಅಂದರೆ ದೃಷ್ಟಿದೋಷ ಆಗ್ಬೋದು ಅಥವಾ ಆ ಮನೆಗೆ ಕೆಲವು ಕೆಟ್ಟ ಕಣ್ಣು ಅಂತ ಹೇಳಿ ಹೇಳ್ತೇವೆ, ಅಭಿವೃದ್ಧಿಗೆ ತಡೆ ಆಗ್ಬೋದು ಅಥವಾ ಮೂರು ದಾರಿ ಕೂಡ್ತಕ್ಕಂಥ ಒಂದು ಸ್ಥಳ ಆಗಿರ್ಬೋದು. ಇಂತಹ ಡೆಡ್ ಎಂಡ್ ರಸ್ತೆಯ ಫಲಾಫಲಗಳು ಆ ಮನೆಗೆ ತುಂಬ ನೆಗೆಟಿವ್ ಆಗಿ ಇರ್ತವೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದಾಗಿ ನೀವು ಯೋಚನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಕಾಂಪೌಂಡ್ ಗೇಟ್ ಏನಿದೆ ಅದರ ಎರಡು ಬದಿಯಲ್ಲೂ ಸಹ ಸ್ವಸ್ತಿಕ್ ಚಿಹ್ನೆಗಳನ್ನು ಸರಿಯಾದ ಕ್ರಮದಲ್ಲಿ ಬರೀಬಹುದು ಅಥವಾ ಗೇಟಿನ ಹೊರಭಾಗದಲ್ಲಿ ಆಂಜನೇಯ ದೇವರ ಮೂರ್ತಿ ಅಥವಾ ಚಿತ್ರಪಟವನ್ನು ಹಾಕೋದ್ರಿಂದಲೂ ಅದರ ನೆಗೆಟಿವ್ ವೈಬ್ರೇಷನ್ ಕಂಟ್ರೋಲ್ ಆಗುತ್ತೆ. ಅದರಿಂದ ಶುಭ ಫಲ ನಿಮಗೆ ಸಿಗುತ್ತೆ. ಅದಲ್ಲದೆ ಗಣಪತಿ ದೇವರ ಚಿತ್ರಪಟವನ್ನು ಹಾಕ್ಬೋದು, ಕಣ್ದೃಷ್ಟಿ ಗಣಪತಿ ಫೋಟೋವನ್ನು ಹಾಕ್ಬೋದು ಅಥವಾ ದೇವಿಯ ಫೋಟೋವನ್ನು ಹಾಕೋದ್ರಿಂದಲೂ ಆ ದಿಕ್ಕಿನಿಂದ ಬರ್ತಕ್ಕಂಥ ನೆಗೆಟಿವ್ ವೈಬ್ರೇಷನನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಗೇಟಿನ ಅಕ್ಕಪಕ್ಕ ಈ ಚಿತ್ರಪಟಗಳನ್ನು ಅಥವಾ ಮೂರ್ತಿಗಳನ್ನು ಹಾಕುವಾಗ ಯಾವುದೇ ರೀತಿಯ ಡ್ಯಾಮೇಜ್ ಆಗದೆ ಇರೋ ರೀತಿಲಿ ಜಾಗರೂಕತೆ ವಹಿಸ್ತಕ್ಕಂಥದ್ದು ಉತ್ತಮವಾಗಿ ಇರಬೇಕು. ಇನ್ನು ನಿಮ್ಮ ಗೇಟಿಗೆ ಹಾಕ್ತಕ್ಕಂಥ ಬಣ್ಣವೂ ಸಹ ಆ ದಿಕ್ಕಿಗೆ ಸಂಬಂಧಪಟ್ಟಂಥ ಮಿತ್ರ ಬಣ್ಣ ಅಥವಾ ಆ ದಿಕ್ಕಿಗೆ ಸಂಬಂಧಪಟ್ಟ ಬಣ್ಣವನ್ನು ಹಾಕೋದು ಭಾಳ ಉತ್ತಮ. ಕೆಲವೊಂದು ಮನೆಗಳಲ್ಲಿ ಅಂತಲೇ ಅಲ್ಲ, ತುಂಬ ಮನೆಗಳಲ್ಲಿ ಗೇಟು ಯಾವುದೇ ದಿಕ್ಕಲ್ಲಿ ಇದ್ದರೂ ಸಹ ಕಪ್ಪು ಬಣ್ಣ ಅಥವಾ ನೀಲಿ ಬಣ್ಣಗಳನ್ನು ಪೇಂಟ್ ಮಾಡಿಸಿರ್ತಾರೆ. ಆದರೆ ಕಪ್ಪು ಮತ್ತು ನೀಲಿ ಬಣ್ಣಗಳು ಶನಿ ಭಗವಾನರ ಪ್ರಭಾವಕ್ಕೆ ಒಳಪಡೋದ್ರಿಂದ ಆ ಮನೆಗೆ ಶುಭ ಫಲಗಳು ಸಿಗೋದಿಲ್ಲ. ಆದ್ದರಿಂದ ಆದಷ್ಟು ಬೇರೆ ಬಣ್ಣಗಳನ್ನು ನೀವು ಗೇಟುಗಳಿಗೆ ಆಯ್ಕೆ ಮಾಡ್ಕೊತಕ್ಕಂಥದ್ದು ಉತ್ತಮ. ಗೇಟಿನ ಕಂಬಿಯನ್ನು ನೀವೇನು ಹಾಕ್ತಿರೋ ಗೇಟ್ ತೆಗೆಯೋದು ಮುಚ್ಚುವಾಗ ಗಟ್ಟಿಮುಟ್ಟಾಗಿ ಇರುವಂಥ ಉತ್ತಮ ಗುಣಮಟ್ಟದ ಕಬ್ಬಿಣವನ್ನು ಬಳಸ್ತಕ್ಕಂಥದ್ದು ಒಳ್ಳೆಯದು. ಕೆಲವೊಂದು ಮನೆಗಳ ಗೇಟುಗಳನ್ನು ನೋಡುವಾಗ ಗೇಟು ವೀಕ್ ಆಗಿದ್ದರೆ, ಅಂಕು ಡೊಂಕಾಗಿದ್ದರೆ ಅಥವಾ ತೆಗೆದಾಗ ಮುಚ್ಚುವಾಗ ಅಳ್ಳಾಡ್ತಾ ಇದ್ದರೆ ಅದರಿಂದ ನಿಮ್ಮ ಮನೆಗೆ ಪಾಸಿಟಿವ್ ರಿಸಲ್ಟು ಬರೋದು ತುಂಬ ಕಷ್ಟ ಆಗ್ತದೆ. ಆದ್ದರಿಂದ ಈ ಬಗ್ಗೆ ಅತಿ ಹೆಚ್ಚಿನ ಜಾಗರೂಕತೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ನಿಮ್ಮ ಮನೆಯ ಬಾಗಿಲ ಹತ್ರ ನೀವೇನಾದರೂ ಮ್ಯಾಟ್ ಹಾಕೋದಿದ್ರೆ ಕಾಲೊರೆಸ್ಕೊಳ್ಳಿಕ್ಕೆ ಅಥವಾ ಮೆಟ್ಟಿಲ ಪಕ್ಕದಲ್ಲಿ ಮ್ಯಾಟ್ ಹಾಕೋದಿದ್ರೂ ಸಹ ಆದಷ್ಟು ಕಪ್ಪು ಮತ್ತು ನೀಲಿ ಬಣ್ಣದ ಮ್ಯಾಟ್ಗಳನ್ನು ಹಾಕ್ದಲೇ ಇರ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಬಾಗಿಲ ಬಲಗಡೆ ಅಲ್ಲೂ ಸಹ ಯಾವುದರ ದೇವರ ಮೂರ್ತಿಯ ಚಿತ್ರಪಟವನ್ನು ಹಾಕ್ತಕ್ಕಂಥದ್ದು ತುಂಬ ಶ್ರೇಯಸ್ಕರವಾಗಿ ಇರ್ತದೆ. ಇಲ್ಲಿ ಬೇಕಾದರೆ ಸರಿಯಾದ ಮಾರ್ಗದರ್ಶನವನ್ನು ತೆಗೆದುಕೊಂಡು ಅಳವಡಿಸೋದು ಉತ್ತಮ. ಈ ಮನೆಯ ಮುಖ್ಯ ಬಾಗಿಲು ಏನಿದೆಯೋ ಅದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ದೇವರ ಚಿತ್ರಗಳನ್ನಾಗಲಿ ವಿಗ್ರಹ ಮೂರ್ತಿಗಳನ್ನಾಗಲಿ ಕೆತ್ತಿಸ್ತಕ್ಕಂಥದ್ದು ಉತ್ತಮ ಅಲ್ಲ. ಈ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮತ್ತು ಆ ಮನೆಯ ಮುಖ್ಯ ಬಾಗಿಲ ಎದುರಿಗೆ ಸಿಟೌಟನ್ನು ನೀವು ಮಾಡ್ಕೊತೀರಿ. ಆ ಸಿಟೌಟನ್ನು ನೀವು ಉತ್ತರ ಈಶಾನ್ಯದ ಕಡೆ ಮಾಡಿದರೂ ಆಗಿರ್ಬೋದು ಅಥವಾ ಪೂರ್ವ ಈಶಾನ್ಯದ ಕಡೆ ಮಾಡಿದರೂ ಆ ದಿಕ್ಕಲ್ಲಿ ಭಾರ ಬೀಳುವಂತೆ ಸಿಟೌಟನ್ನು ಮಾಡ್ಕೊಂಬೋದು ಅಷ್ಟೊಂದು ಉತ್ತಮ ಅಲ್ಲ. ಆ ಸಿಟೌಟಿನ ಲೆವೆಲ್ಲು ನೀವು ಪೂರ್ವ ಈಶಾನ್ಯದಲ್ಲಿ ಮಾಡಿದರೆ ಅದು ಆಗ್ನೇಯದ ಕಡೆ ಅಡಿಗೆ ಮನೆಯ ಆ ಫೌಂಡೇಶನ್ ಗೋಡೆ ಏನಿದೆಯೋ ಅದರ ಎಂಡಿಂಗ್ವರೆಗೂ ವಿಸ್ತರಣೆ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮದಲ್ಲಿ ಇರ್ತಕ್ಕಂಥದ್ದು ಭಾಳ ಉತ್ತಮ. ಹಾಗೆ ಉತ್ತರ ವಾಯುವ್ಯದಲ್ಲಿ ಮಾಡಿದರೆ ವಾಯುವ್ಯದ ಎಂಡಿಂಗ್ವರೆಗೂ ಆ ಸಿಟ್ಔಟ್ ಗೋಡೆಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು ಉತ್ತಮವಾಗಿ ಇರ್ತದೆ. ಈ ಸಿಟ್ಔಟ್ ಗೋಡೆ ಏನಿದೆ, ಈ ಗೋಡೆಯನ್ನು ಸಹ ಸೇರಿಸಿಕೊಂಡು ಮನೆಯ ಆಯ ನಿರ್ಣಯವನ್ನು ಮಾಡ್ಕೊಂಬಾಗ ಗಮನಿಸಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ಇನ್ನು ನನ್ನ ಹೆಚ್ಚಿನ ವಿಡಿಯೋಗಳನ್ನು ನಾಗರಾಜ್ ಚೇಳೂರು ಜ್ಯೋತಿಷಿಗಳು ಯೂಟ್ಯೂಬ್ ಚಾನಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ಬೋದು. ನಮಸ್ಕಾರ.